ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಜಲ್ಕುಂಬಿನಲ್ಲಿ ಹೂಗಳು ಶುರುವಾಗಿದೆ ನನ್ನ ಪಾಟಲ್ಲಿ. ಮೊನ್ನೆ ಕೂಡ ಇದರಲ್ಲಿ ಒಂದು ಆಗಿತ್ತು, ನನಗೆ ಆವಾಗ ತೋರ್ಸೋಕ್ಕಾಗಿರಲಿಲ್ಲ. ಹಾಗೆ ಇಲ್ಲೂ ಕೂಡ ನಿನ್ನೆ ಅರಳಿತ್ತು, ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ಎರಡು ದಿನದಿಂದ. ಹಾಗೆ ಇದು ಏನಿದೆಯಲ್ಲ, ಇದು ಇವತ್ತು ಅರಳುತ್ತೆ, ಇನ್ನೂ ಅರಳಿಲ್ಲ. ಆದರೆ ಈ ಹೂವು ಅರಳಿದಾಗ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಇದು ನೋಡೋದಕ್ಕೆ ಶಿವನ ಕಣ್ಣು ಏನಿರುತ್ತಲ್ಲ ಅದೇ ರೀತಿಯಾಗಿ ಕಾಣುತ್ತೆ. ಇದು ಮೂರನೇ ಕಣ್ಣು ತುಂಬ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ನೀರಲ್ಲಿ ನಾವು ಗ್ರೋ ಮಾಡಿದ್ರೆ ಮನೆಯಲ್ಲಿ ಮಣ್ಣಿನ ಸಮಸ್ಯೆ ಜಾಸ್ತಿ ಇರಲ್ಲ. ಹಾಗೆ ಇದರಲ್ಲಿ ಈಗ ಇನ್ನೂ ಮೊಗ್ಗು ಶುರುವಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಮೊಗ್ಗಿದೆ, ಇನ್ನು ಮೊಗ್ಗುಗಳು ಶುರುವಾಗುತ್ತೆ ಇನ್ಮೇಲೆ. ಇದರಲ್ಲಿ ಚೆನ್ನಾಗಿ ಹೂಗಳೆಲ್ಲ ಬಿಡುತ್ತೆ. ಹದಿನೈದು ದಿನಕ್ಕೊಂದು ಸರಿ ಇದನ್ನು ಕ್ಲೀನ್ ಮಾಡ್ತಾ ಇರಬೇಕು ಆವಾಗವಾಗ. ಹಾಗೆ ಆ್ಯಸ್ ಯೂಶ್ವಲ್ ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಗ್ರೋ ಇದೆ. ಇದರಲ್ಲಿ ಇನ್ನೂ ಹೂ ಬರೋಕ್ಕೆ ಟೈಮ್ ಇದೆ ಅಂತ ಅನಿಸುತ್ತೆ. ನೋಡೋಣ ಯಾವಾಗ ಹೂ ಬಿಡುತ್ತೆ ಅಂತ. ಆದರೆ ತುಂಬ ಚೆನ್ನಾಗಿ ಗ್ರೋ ಆಗಿದೆ ಮಾತ್ರ. ನೋಡಿ, ಮಾರ್ನಿಂಗ್ ಗ್ಲೋರಿನಲ್ಲಿ ತುಂಬ ಚೆನ್ನಾಗಿ ಹೂಗಳಾಗಿದೆ. ಬೆಳಗ್ಗೆ ಐದು ಗಂಟೆಗೆಲ್ಲ ಇದರಲ್ಲಿ ಹೂಗಳು ಅರಳ್ಕೊಂಡಿರುತ್ತೆ. ನೋಡಿ ಎಷ್ಟು ಹೂ ಬಿಟ್ಟಿದೆ ಅಂತ. ಈ ಬಳ್ಳಿ ಹಬ್ಕೊಂತು ಅಂದರೆ ಸಾಕಷ್ಟು ಹಬ್ಕೊಳತ್ತೆ ಫ್ರೆಂಡ್ಸ್ ಇದು. ಇಲ್ಲಿ ನೋಡಿ, ಅರಳಿದಾಗ ಈ ರೀತಿಯಾಗಿ ಕಾಣುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ರೀತಿಯಾಗಿ ಹೂ ಬಿಡುತ್ತೆ ಇದು. ನೋಡಿ, ಇದರದ್ದು ಶೇಡ್ ಎಷ್ಟು ಚೆನ್ನಾಗಿದೆ ಅಂತ. ಒಟ್ಟು ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಹೂವು ಇದೆ ಇವತ್ತು. ನೋಡಿ, ಈ ರೀತಿಯಾಗಿ ಹೂ ಬಿಡುತ್ತೆ ಇದರಲ್ಲಿ. ಇದು ನೋಡಿ, ಇದು ಬೆಳಗ್ಗೆ ತೋರಿಸಿದ್ನಲ್ಲ, ಇದು ಒಣಗೋಗಿದೆ ಇದು. ಈಗ ಇದರಲ್ಲಿ ಹೂ ಬರುತ್ತೆ. ಈ ಥರ ಮೊಗ್ಗು ಬಿಟ್ಟಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ ಮಾತ್ರ. ಹಾಗೆ ಇವತ್ತು ನಾನು ಈ ಒಂದು ಸೇವಂತಿಗೆ ಗಿಡನ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮೂರು ಪಾಟು ರೀಪಾಟ್ ಮಾಡೋದು ಉಳ್ಕೊಂಡಿದೆ ನಂದು, ಹಾಗಾಗಿ ಕಟಿಂಗ್ಸ್ ಹಾಕಿದ್ದೀನಿ. ಅದನ್ನು ನಾನು ಈಗೇನು ನೋಡಲ್ಲ. ಈಗ ಇದು ಇದ್ದಿರೋದನ್ನು ನಾನು ರೀಪಾಟ್ ಮಾಡ್ಕೋತೀನಿ. ಯಾವ ರೀತಿ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತೀನಿ. ಸಾಯಿಲ್ ಮಿಕ್ಸ್ ಎಲ್ಲ ತೋರಿಸ್ತೀನಿ ನಾನು. ಆಮೇಲೆ ಇದರಲ್ಲಿ ಇದರಲ್ಲಿ ಬೇಡದೇ ಇರೋ ಗಿಡ, ಕಸ ಏನಾದ್ರು ಇದ್ದರೆ ಆಮೇಲೆ ಈ ಗಿಡನೂ ತೆಗೆದುಬಿಡ್ತೀನಿ ನಾನು.
ಇದರಲ್ಲಿ ಬೇರೆ ಯಾವುದೂ ಇಲ್ಲ, ಇದರಲ್ಲಿ ಮಾತ್ರ ಇರೋದು. ಇದು ಒಂದು ಗಿಡ ಇದೆ, ಆಮೇಲೆ ಒಂದು ಸ್ವಲ್ಪ ಕಸ ಬೆಳ್ಕೊಂಡಿದೆ. ಇದನ್ನು ತೆಗಿತೀನಿ ನಾನು, ತೆಗೆದುಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ. ಪಾಟ್ ಕ್ಲೀನ್ ಮಾಡಿ ಮಣ್ಣೆಲ್ಲ ತೆಗ್ದಿದ್ದೀನಿ. ಈ ಮಣ್ಣಿಗೆ ಇದು ಮೂರು ಪಾಟಿನ ಮಣ್ಣಿದು, ಇದನ್ನೇ ನಾನು ರೀಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಗಿಡದಲ್ಲಿ ಸ್ವಲ್ಪ ಫಂಗಸ್ ಥರ ಆಗಿತ್ತು ಮಣ್ಣು, ಬಟ್ ಇದನ್ನು ನನಗೆ ಬಿಸಿಲಿಗೆ ಒಣಗ್ಸೋಕ್ಕಾಗಲ್ಲ, ಈಗ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾನಿಲ್ಲಿ ಮರಳನ್ನು ಯೂಸ್ ಮಾಡ್ತಾಯಿದ್ದೀನಿ, ಜಾಸ್ತಿ ಮರಳು ಯೂಸ್ ಮಾಡ್ತಿಲ್ಲ, ಯಾಕಂದರೆ ನನ್ನ ಮಣ್ಣು ತುಂಬ ಚೆನ್ನಾಗಿದೆ ಅದಕ್ಕೋಸ್ಕರ. ಹಾಗೆ ಇದು ಕೋಕೋಪೀಟು, ಸ್ವಲ್ಪ ಕೋಕೋಪೀಟನ್ನು ಸೇರಿಸ್ತಾ ಇದ್ದೀನಿ ಇವತ್ತು. ನಾನು ಮೊನ್ನೆ ತೋರಿಸಿದ್ದೆ ನಿಮಗೆ, ಇದನ್ನು ಕೋಕೋಪೀಟ್ ತಂದಾಗ ನಾವು ಯಾವ ರೀತಿಯಾಗಿ ರೆಡಿ ಮಾಡಿ ಇಟ್ಕೋಬೇಕು ಅಂತ. ಇದನ್ನು ನಾನು ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೊಂಡಿರುವಂಥದ್ದು. ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಜಾಸ್ತಿನೂ ಸೇರಿಸ್ಬಾರ್ದು ಅತಿಯಾಗಿ, ಅದಕ್ಕೋಸ್ಕರ. ಹಾಗೆ ಇದಕ್ಕೆ ಫಂಗಸ್ ಬಂದಿದೆ ಅನ್ನಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಈ ಫಂಗಿಸೈಡ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಇದಕ್ಕೆ ಅರ್ಶಿಣ ಪುಡಿ ಕೂಡ ಸೇರಿಸ್ಕೋಬೋದು. ಹಾಗೆ ಇದಕ್ಕೆ ನಾನು ಬೇವಿನ ಹಿಂಡಿ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಮಣ್ಣು ಮೊದಲೇ ಫಂಗಸ್ ಇರೋದ್ರಿಂದ ನಾನು ಇವೆರಡನ್ನೂ ಹಾಕ್ತಾಯಿದ್ದೀನಿ. ಬೇವಿನ ಹಿಂಡಿ ಮತ್ತು ನಿಮ್ಮ ಫಂಗಸೈ ಫಂಗಿಸೈಡ್ ಇಲ್ಲ ಅಂದರೆ ನೀವು ಅರ್ಶಿಣ ಪುಡಿ ಅಥವಾ ಚಕ್ಕೆ ಪುಡಿನ ಸೇರಿಸ್ಕೊಳ್ಳಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ನಾನು. ಮಿಕ್ಸ್ ಮಾಡಿಕೊಂಡು ಈ ಪಾಟ್ಗಳಿಗೆ ನಾನು ಇದೇ ಪಾಟಲ್ಲೇ ಹಾಕ್ತೀನಿ, ನಿಮಗೆ ತೋರಿಸ್ತೀನಿ ನಾನು. ಮೊದಲು ಇದನ್ನು ಇದಿಷ್ಟು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೋಡಿ, ಇದು ಮಣ್ಣೆಲ್ಲ ಮಿಕ್ಸ್ ಮಾಡಿ ಆಗಿದೆ. ಈಗ ಇದೆಲ್ಲ ಗಿಡಗಳನ್ನು ಇಲ್ಲಿ ತೆಗ್ದಿಟ್ಟಿದ್ದೀನಿ. ಸಂಜೆ ಹೊತ್ತಿಗೆ ನಾನು ರಿಪಾಟ್ ಮಾಡ್ತಾಯಿದ್ದೀನಿ. ನೀವು ಆದಷ್ಟು ಸಂಜೆಗೇ ರಿಪಾಟನ್ನು ಮಾಡ್ಕೊಳ್ಳಿ. ನಾನು ಇದಿಷ್ಟು ಮಣ್ಣು ಈ ಒಂದು ಪಾಟ್ಗೆ ಸೇರಿಸ್ಕೊತೀನಿ ನಾನು. ನೋಡಿ, ಇವು ಮೂರು ಪಾಟ್ಗಳನ್ನ ನಾನು ರೀಪಾಟ್ ಮಾಡಿ ಇದರಲ್ಲಿ ಇಟ್ಟಿದ್ದೀನಿ. ಇನ್ನು ಇದರಲ್ಲಿ ಹೂಗಳು ಅದು ತುಂಬ ಚೆನ್ನಾಗಿ ಬರುತ್ತೆ. ಈಗ ಸೀಸನ್ ಇರೋದ್ರಿಂದ ನೀವು ಈಗ ರೀಪಾಟ್ ಮಾಡ್ಕೊಳೋದಿದ್ರೆ ಈಗ ರೀಪಾಟ್ ಮಾಡ್ಕೊಂಬಿಡಿ. ಆಮೇಲೆ ಇದನ್ನು ರೀಪಾಟ್ ಮಾಡಿದ್ಮೇಲೆ ಒಂದು ಎರಡು ದಿನ ಸ್ವಲ್ಪ ಶೇಡ್ ಇರುವಂತಹ ಜಾಗದಲ್ಲಿ ಇಡಿ, ನೆರಳಿರುವಂಥ ಜಾಗದಲ್ಲಿ. ಇಲ್ಲಾಂದರೆ ಬಿಸಿಲು ಜಾಸ್ತಿ ಇತ್ತು ಅಂದರೆ ಒಣಗೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದಕ್ಕೆ ನೀರು ಹಾಕಿಬಿಟ್ಟು ನೀವು ನೆರಳಲ್ಲಿ ಇಡಿ. ನೀರನ್ನು ಚೆನ್ನಾಗಿ ಹಾಕಿ ಡ್ರೈನೇಜ್ ಹೋಲಿಂದ ನೀರು ಹೊರಗಡೆ ಬರಬೇಕು, ಆ ರೀತಿಯಾಗಿ ನೀವು ನೀರನ್ನು ಹಾಕಬೇಕಾಗತ್ತೆ ಫಸ್ಟ್ ಟೈಮ್ ಹಾಕಬೇಕಾದ್ರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.